ಹಿತರಕ್ಷಣಾ ವೇದಿಕೆಯ ಮೂಲಕ ನಾವು ನಡೆಸಿಕೊಂಡು ಬಂದಿದ್ದೇವೆ. ಇತ್ತೀಚೆಗೆ KARKALAದ ರಾಜ್ಯ ಹೆದ್ದಾರಿಗೆ ಅಡ್ಡಲಾಗಿ ಒಂದು ಹೊಸದಾಗಿ ಒಂದು ದ್ವಾರವನ್ನ ನಿರ್ಮಾಣ ಮಾಡುವಂತ ಕೆಲಸವನ್ನ ಈ ಚರ್ಚ್ನವರು ಮಾಡಿದ್ದಾರೆ. ಎರಡು ಸಾವಿರದ ಆರು ಏಳು ಎಂಟರಲ್ಲಿ ಸತತವಾಗಿ ಸರ್ವೋಚ್ಚ ನ್ಯಾಯಾಲಯ ಲೋಕೋಪಯೋಗಿ ಇಲಾಖೆಯ ಸ್ಥಳದಲ್ಲಿ ಮತ್ತು ಸರ್ಕಾರಿ ಭೂಮಿಯಲ್ಲಿರುವಂತಹ ಎಲ್ಲಾ ಧಾರ್ಮಿಕ ಸ್ಟ್ರಕ್ಚರ್ಸ್ಗಳನ್ನ ತೆರವು ಮಾಡಬೇಕು ಅನ್ನುವಂಥ ಆದೇಶವನ್ನು ಕೊಟ್ಟಿತ್ತು. ಈ ಆದೇಶದ ವಿರುದ್ಧ ಮಾನ್ಯ ಯಡಿಯೂರಪ್ಪನವರ ನೇತೃತ್ವದಲ್ಲಿ KARKALAದಲ್ಲಿ ಕೂಡ ಬಹಳ ದೊಡ್ಡ ಪ್ರತಿಭಟನೆ ಕೂಡ ನಡೆದಿತ್ತು. ಆದರೆ ಯಾವುದೇ ಪ್ರತಿಭಟನೆಗಳಿಗೆ ಆವತ್ತಿನ ಜಿಲ್ಲಾಧಿಕಾರಿ ಇರ್ಬೋದು, ಸರ್ಕಾರ ಮಣಿಲಿಲ್ಲ ಮತ್ತು ಹಲವಾರು ಕಡೆಗಳಲ್ಲಿ ಅದನ್ನು ತೆರವು ಮಾಡುವಂತ ಕೆಲಸವನ್ನು ಕೂಡ ಮಾಡಿದ್ರು. KARKALAದಲ್ಲೇ ಸುಮಾರು ಹದಿಮೂರು ಕಡೆಗಳಲ್ಲಿ ಈ ರೀತಿಯ ತೆರವು ಕಾರ್ಯಾಚರಣೆಗಳು ನಡೆದಿವೆ. ಬೈಲೂರಿನಲ್ಲಿ ಒಂದು ದರ್ಗಾವನ್ನು ತೆರವು ಮಾಡಲಾಗಿತ್ತು ಮತ್ತು ಆ, ಇದೇ ನೀರೇ ಪರಿಸರದಲ್ಲಿ ಒಂದು ಶಾರದಾ ಮಂದಿರವನ್ನ, ಒಂದು ಸಣ್ಣ ಏನು ವೇದಿಕೆ ಇತ್ತು, ಅದನ್ನು ಕೂಡ ತೆರವು ಮಾಡುವಂತ ಕೆಲಸವನ್ನು ಮಾಡಲಾಗಿತ್ತು. ಮತ್ತು ನೂರಾರು ಕಡೆಗಳಲ್ಲಿ ಸಮಾಜ ಸ್ವಯಂ ಪ್ರೇರಿತವಾಗಿ ತಮ್ಮ ಸರ್ಕಾರಿ ಜಾಗದಲ್ಲಿರುವಂತಹ ತಮ್ಮ ಆರಾಧನಾ ಕ್ಷೇತ್ರಗಳನ್ನ ಬೇರೆ ಕಡೆಗಳಿಗೆ ಸ್ಥಳಾಂತರಿಸುವಂತ ಕೆಲಸವನ್ನು ಆ ಸಂದರ್ಭದಲ್ಲಿ ಹಿಂದೂ ಸಮಾಜ ಮಾಡಿದೆ. ಇವತ್ತು ಯಾರಿಗೂ ಕೂಡ ಸರ್ಕಾರಿ ರಸ್ತೆಗಳಿಗೆ ಅಡ್ಡಲಾಗಿ ಯಾವುದೇ ಸ್ಮ ಯಾವುದೇ ರೀತಿಯಾದಂತಹ ಒಂದಷ್ಟು ವೃತ್ತಗಳು ಅಥವಾ ಕಟ್ಟೆಗಳು, ದ್ವಾರಗಳನ್ನು ಕಟ್ಟೋದಿಕ್ಕೆ ಅವಕಾಶ ಇಲ್ಲ. ಈ ಚರ್ಚ್ನವರಿಗೆ ಯಾವ ರೀತಿ ಅವಕಾಶ ಸಿಕ್ಕಿತು ಅಂತ ನನಗೆ ಗೊತ್ತಿಲ್ಲ. ಹಿಂದೆ ಇದ್ದಂತಹ ದ್ವಾರವನ್ನು ಒಡೆದು ಅದರ ಎರಡು ಪಟ್ಟು ದೊಡ್ಡದಾದಂತಹ ದ್ವಾರವನ್ನ ಇವರು ಕಟ್ಟಿದ್ದಾರೆ. ರಾಜ್ಯದಲ್ಲಿ ಅವರಿಗೆ ಪರವಾದಂತಹ ಸರ್ಕಾರ ಇದೆ ಎಂಬ ಕಾರಣಕ್ಕೋ ಅಥವಾ ಅಧಿಕಾರಿಗಳು ಯಾರಾದರೂ ಭ್ರಷ್ಟಾಚಾರಕ್ಕೆ ಬಲಿಯಾಗಿದ್ದಕ್ಕೆ ಪರ್ಮಿಷನ್ ಅನ್ನು ಕೊಟ್ಟಿದ್ದಾರೆ ಅನ್ನೋ ಕಾರಣಕ್ಕೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಈ ಒಂದು ಕಾನೂನು ಬಾಹಿರ ಕೃತ್ಯವನ್ನ ಚರ್ಚಿನ ಆಡಳಿತ ಮಂಡಳಿ ಮಾಡಿದೆ. ಈಗಾಗಲೇ ಚರ್ಚಿನ ವಿರುದ್ಧ ನಾವು ಅನೇಕ ಭೂ ಅವ್ಯವಹಾರಗಳಿಗೆ ಸಂಬಂಧಪಟ್ಟಂತಹ ಕಾನೂನು ಹೋರಾಟವನ್ನು ನಡೆಸ್ತಾ ಇದ್ದೇವೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಈಗ ನಮ್ಮ ಪರವಾಗಿ ಒಂದೆರಡು ತೀರ್ಪುಗಳು ಕೂಡ ಬಂದಿರುವಂತದ್ದಿದೆ. ಈಗ ಈ ಅಕ್ರಮ ದ್ವಾರದ ವಿರುದ್ಧ ನಾವು ಆ, ಸರ್ಕಾರದ ಮತ್ತು ಸಂಬಂಧಪಟ್ಟಂತ ಅಧಿಕಾರಿಗಳ ಗಮನವನ್ನು ಸೆಳೆಯುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ. ಮುಂದಿನ ಹತ್ತು ದಿನದ ಒಳಗಾಗಿ ಆ ಏನು ಅಕ್ರಮವಾಗಿ ನಿರ್ಮಾಣಗೊಂಡಂತಹ ದ್ವಾರ ಇದೆ ಅದನ್ನು ತೆರವು ಮಾಡಬೇಕು. ಆ ಮೂಲಕ ಸರ್ವೋಚ್ಚ ನ್ಯಾಯಾಲಯದ ಆದೇಶ ಏನಿದೆ ಅದನ್ನು ಪಾಲನೆ ಮಾಡಬೇಕು. ಒಂದು ವೇಳೆ ನ್ಯಾಯಾಲಯದ ಆದೇಶದ ನಿಂದನೆಯಾಗಿ ಆ ಒಂದು ಅಕ್ರಮವಾದಂತಹ ದ್ವಾರವನ್ನು ಕಟ್ಟೋದಿಕ್ಕೆ ಲೋಕೋಪಯೋಗಿ ಇಂಜಿನಿಯರ್ಗಳ ಅವಕಾಶವನ್ನು ಕೊಟ್ಟದ್ದೇ ಹೌದು ಅಂತಾದ್ರೆ ಮುಂದಿನ ಹತ್ತು ದಿನದ ನಂತರ ನಾವು ಬೃಹತ್ ಜನಾಂದೋಲನ ಸಭೆಯನ್ನ ಅದೇ ಪರಿಸರದಲ್ಲಿ ಮಾಡ್ತೀವಿ ಮತ್ತು ಬಹಳ ಉಗ್ರವಾದಂತಹ ಪ್ರತಿಭಟನೆಯನ್ನ ಮಾಡ್ತೀವಿ. ಈಗಾಗಲೇ ಯಾರು ಅದಕ್ಕೆ ಅನು ಅನುಮತಿಯನ್ನು ಕೊಟ್ಟಿದ್ದಾರೆ ಮತ್ತು ಈ ಒಂದು ಕೃತ್ಯವನ್ನು ಕಣ್ಣು ಮುಚ್ಚಿ ಅಧಿಕಾರಿಗಳು ನೋಡ್ತಾ ಇದ್ದಾರೆ, ಆ ರೀತಿಯ ಕಾರ್ಯಪಾಲಕ ಅಭಿಯಂತರಗಳ ವಿರುದ್ಧ ನಾವು ಲೋಕಾಯುಕ್ತಕ್ಕೆ ದೂರನ್ನು ಕೂಡ ದಾಖಲು ಮಾಡುವರಿದ್ದೇವೆ. ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ನಾಳೆ KARKALAಕ್ಕೆ ಬರ್ತಾ ಇದ್ದಾರೆ. ಬಂದವರು ಕೂಡಲೇ ಅಧಿಕಾರಿಗಳಿಗೆ ಈ ಸಂಬಂಧವಾಗಿ ಆದೇಶವನ್ನು ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಆಗ್ರಹವನ್ನು ಮಾಡ್ತಾ ಇದ್ದಾರೆ.